ಓ ಮಾಣಿ.
ಹಲೋ ಬಾವಾ.
ಕಡಿಗಾ ಮಣಿ.
ಅಲ್ದೋ ಬಾವಾ, ಅವತ್ತು ನಮ್ಮನೆ ವಿಶೇಷಕ್ಕೆ ಬೇಕು ಹೇಳಿ ನಿಮ್ಮನೆ ಜನರೇಟರ್ ತಗೋ ಹೋಗಿದ್ನಲ್ಲಿ.
ಹ್ಞೂ ಹೌದು, ಎಂತಾತು?
ಅಪ್ಪದೆ ಅಂತದ ಬಾವಾ, ಅದು ಎಂತ ಸುಡು ಜನರೇಟರ್ ಕೊಟ್ಟಿದೆ ಮಾರಾಯ.
ಅಯ್ಯ, ಜನರೇಟರ್ ಲಾಯ್ಕೆ ಇತ್ತ?
ಮಾರಾಯ, ಕರೆಂಟ್ ಹೋತು ಹೇಳಿ ಚಾಲು ಮಾಡಲ್ಲ ಹೇಳಿ ಹೋದೆ, ದಾರೆ ಜಗ್ ಜಗ್ ಸಾಕಾತು. ಎಂತ ಮಾಡ್ರು ಚಾಲು ಆದಿಲ್ಲ. ಗಾಡಿಗೆ ಹಂಗೆ ಗಟ್ಟಕ್ ತಗೊಂಡೋಗಿ ಇಟ್ಕೊಂಡು ದೂಡಿ ಚಾಲು ಮಾಡೋಣ ಹೇಳಿ ನೋಡ್ದ್ಯಾ, ತಗೋಗಿ ಇಟ್ಕೊಂಡು ದೂಡಿಯೂ ನೋಡ್ದೆ ಹೇಳಾತು, ಆದ್ರೂ ಚಾಲು ಆದಿಲ್ಲ. ಗಾಡಿಗೆ ಹಂಗೆ ಇನ್ನೆಂತದು ಸಾಯ್ಲಿ ಹೇಳಿ ಮನೆ ತಂದು ಅಡವರ್ದ್ಯಾ, ಅಟ್ಟೊತ್ತಿ ಕರೆಂಟ್ ಬಂತು. ಅದೇ ಅಂತ ಮಳೆ ಜನರೇಟರ್ ಕೊಟ್ಟಿದ್ದೆ ಮಾರಾಯ. ತುಮ್ಕೆ ಒಂದು ಕೊಟ್ಟಿಗೆ ಹೋಗ್ನಾ ಈ ಸಂಜೆಯ, ಮತ್ತಿನ್ನು ಬಾಡಿಗೆ ಆಶಿಗೆ ಮತ್ತೆ ಯಾರಿಗಾರು ಕೊಟ್ರು ನೋಡು, ತಿಳತ್ತಾ ಇಲ್ಲ.
ಓ, ಚಾಲು ಆಗ್ತಿಲ್ಲ ಹೇಳಿ ಜಗ್ಗೆ ಜಗ್ದಿ ದಾರ್ ಹರಿಯಲ್ಲಿ ಊರಿಗೂ. ದೂಡ್ಯಾರು ಸ್ಟಾರ್ಟ್ ಮಾಡ್ಬಿಡೋಣ ಹೇಳ್ಕಿತ್ತು, ಘಟ ತಲೆ ತಣಕ್ಕೆ ದೂಡ್ ಬಿಟ್ಟಿದ್ದು ಹೇಳತ್ತಲ್ಲಿ, ಮೋಟ್ರ್ ಚಾಲು ಆದಂಗೆ ಆಗ್ಬಿಡ್ಲಿ ಹೇಳಿ. ಅಯ್ಯೋ, ಏನ್ ದಡ್ಡ ಮತ್ತು ನನ್ನ ಮಕ್ಕಳ ನಿಂಗ ಎಲ್ಲ. ಅದು ಹಾಂಗ್ ಸ್ಟಾರ್ಟ್ ಆಗ್ತದಲ್ದ ಮರಯ್ಯ. ಅದು ಹೊಸ ನಮೂನಿದು ಅದು ಎಲೆಕ್ಟ್ರಿಕಲ್_ಜನರೇಟರ್ ಅಂತ. ಅದು ಕರೆಂಟ್ ಇದ್ದಾಗ ಮಾತ್ರ ಚಾಲು ಆಗ್ತು.